ಕೇಳಿದ್ವಿ, ಫೋನ್ ಮಾಡಿ ಕೇಳಿದ್ರೆ MLAನು ಫೋನ್ ಮಾಡಿದ್ರು, ಲಾಸ್ಟ್ ಡಿಪೋ ಮ್ಯಾನೇಜರ್ಗೂ ಫೋನ್ ಮಾಡಿದ್ರು. ಏನಂದ್ರು ಗೊತ್ತಾ? ಬರ್ತಿದೀವಿ ಅಂದ್ರು, ರಿಪ್ಲೈ ಮಾಡಲಿಲ್ಲ.
Hassan ಜಿಲ್ಲೆಯ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ನಿತ್ಯ ಕೆಎಸ್ಆರ್ಟಿಸಿ ಬಸ್ಗಾಗಿ ಪರದಾಡುತ್ತಿರುವ ವಿದ್ಯಾರ್ಥಿಗಳು, ನೌಕರರು ಶುಕ್ರವಾರ Belur ಬಸ್ ನಿಲ್ದಾಣದಲ್ಲಿ ಸುಮಾರು 1.5 ಗಂಟೆ ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಬಸ್ ತೊಂದರೆ ಇದ್ದು ಪರೀಕ್ಷಾ ಸಮಯದಲ್ಲಿ ನಮಗೆ ಹೆಚ್ಚುವರಿಯಾಗಿ ಇಲ್ಲವೇ ಸಮಯಕ್ಕೆ ಸರಿಯಾಗಿ ಬಸ್ ಬಿಡುವಂತೆ ಈ ಮೊದಲೇ ಮನವಿ ಮಾಡಲಾಗಿತ್ತು. ಅಧಿಕಾರಿಗಳು ನಮ್ಮ ಪರದಾಟವನ್ನ ನೋಡುತ್ತಲೇ ಇದ್ದಾರೆ, ಆದರೂ ಮೂಕ ಪ್ರೇಕ್ಷಕರಾಗಿದ್ದಾರೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
7:15ರಿಂದ 8:30ವರೆಗೂ ಒಂದು ಬಸ್ ಇರಲ್ಲ ಸರ್.
ಎಲ್ಲಿಗೆ?
ಚಿಕ್ಕಮಂಗ್ಳೂರಿಗೆ ಒಂದು ಬಸ್ ಬಿಡ್ತಿಲ್ಲ. ಹೋಗಿ TC complaint ಮಾಡಿದ್ರೆ ಬಸ್ ಬರಬೇಕು ಕಣ್ರಪ್ಪ, ನಮಗೆ ಗೊತ್ತಿಲ್ಲ ಅಂತಾರೆ. ಸರಿ ಸರ್, 8:30 ಆಯ್ತು, ಇವಾಗ್ಲಾರು ನಮಗೆ ಕಾಲೇಜ್ಗೆ ಹೋಗಕ್ಕೆ ಡಿಪೋಯಿಂದ ಬಸ್ ಬಿಡಿಸಿ ಅಂದರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸರಿ ಸರ್, ಈಗ CC ಗಾಡಿ ಬಿಟ್ಟಿರ್ತಾರೆ CCಗೆ ಅಂತ ಕೇಳಿದ್ರೆ ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಅಂತಾರೆ. ಯಾವ ಡಿಪಾರ್ಟ್ಮೆಂಟ್ ಸರ್ ಇನ್ಫಾರ್ಮ್ ಮಾಡದೆ ಗಾಡಿಗಳನ್ನ ಬೇರೆ ಕಡೆ ಕಳಿಸ್ತಾರೆ?
ಶುಕ್ರವಾರ ಬೆಳಗ್ಗೆ 7:30ಕ್ಕೆ ಬರಬೇಕಿದ್ದ ಬಸ್ ಬಾರದ್ದರಿಂದ ತಾಲೂಕಿನ ವಿವಿಧ ಗ್ರಾಮಗಳ ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ನಿರತ ವಿದ್ಯಾರ್ಥಿಯೊಬ್ಬ ಮಾತನಾಡಿ, ನಮಗೆ ಪರೀಕ್ಷೆ ಇರೋದ್ರಿಂದ ಬೆಳಗ್ಗೆ 7:30ಕ್ಕೆ ನಿತ್ಯ ಒಂದು ಬಸ್ಸು ಬಿಡುವಂತೆ ಮನವಿ ಮಾಡಿದ್ದೆವು. ಅಲ್ಲದೆ ಶಾಸಕರಿಗೂ ಕೂಡ ವಿಷಯ ತಿಳಿಸಿದ್ದೆವು. ಅವರು ಸಕಾಲಕ್ಕೆ ಬಸ್ ಬಿಡಲು ಸೂಚಿಸಿದ್ರು. ಅವರ ಮಾತಿಗೂ ಬೆಲೆ ಕೊಡದ ಹಾಗೂ ನಾವು ಹಲವು ಬಾರಿ ಕರೆ ಮಾಡಿದ್ರೂ ಬೇಜವಾಬ್ದಾರಿ ತೋರಿದ ಡಿಪೋ ಮ್ಯಾನೇಜರ್ ಹಾಗೂ ಕಂಟ್ರೋಲರ್ ಅನ್ನ ತಕ್ಷಣ ವಜಾ ಮಾಡಿ ನಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು. Belur ಬಸ್ ನಿಲ್ದಾಣದಿಂದ ಯಾವ ಬಸ್ಸೂ ಹೊರಗೆ ಹೋಗದಂತೆ ವಿದ್ಯಾರ್ಥಿಗಳು ತಡೆ ಹಿಡಿದರು. ನಂತರ ವಿಷಯ ತಿಳಿದ ಶಾಸಕ ಸುರೇಶ್ ಡಿಪೋ ಮ್ಯಾನೇಜರ್ ಅನೂಪ್ ಕುಮಾರ್ಗೆ ಕರೆ ಮಾಡಿ ಬಸ್ ಬಿಡಲು ಹೇಳಿದ್ರು. ಅವರ ಮಾತಿಗೂ ಬೆಲೆ ನೀಡದ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಪ್ರತಿಭಟನೆ ತೀವ್ರಗೊಳಿಸಿದ್ರು. ಈ ಹಂತದಲ್ಲಿ ಮಧ್ಯಪ್ರವೇಶಿಸಿದ ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿದ್ರು. ಈ ಬಗ್ಗೆ ಶಾಸಕರಿಗೆ ಮಾಹಿತಿ ನೀಡಲಾಗಿದೆ. ಸೋಮವಾರ ಮಾತುಕತೆ ನಡೆಸಿ ಸಮಸ್ಯೆ ಪರಿಹರಿಸುವುದಾಗಿ ತಿಳಿಸಿದ್ದಾರೆ ಅಂತ ಪೊಲೀಸರು ವಿದ್ಯಾರ್ಥಿಗಳನ್ನ ಮನವೊಲಿಸಿದ್ರು. ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ಹಿಂಪಡೆದರು. ಸುಮಾರು 1.5 ಗಂಟೆಗೂ ಅಧಿಕ ಕಾಲ ಯಾವುದೇ ಬಸ್ಗಳು ನಿಲ್ದಾಣದಿಂದ ಹೊರ ಹೋಗದಂತೆ ತಡೆದಿದ್ರಿಂದ ಪ್ರಯಾಣಿಕರು ಕೂಡ ತೊಂದರೆ ಅನುಭವಿಸಬೇಕಾಯಿತು.